ಅಷ್ಟೇ ಸಂಗಮೇಲೆ ಅರ್ಥ ಮಾಡ್ಕೊ, ಅಲ್ಲಿದೆ ನಿನ್ ಜೀವನ. ಏನಪ್ಪ? ಬ್ರಹ್ಮ ವಿಷ್ಣು ಮಹೇಶ್ವರ, ಇದಿಲ್ಲ ಅಂದ್ರೆ ನೀನ್ ಲದ್ದಿ ಅಂತ, ಇದಿದ್ರೆ ನೀನ್ ಕಾಯಕ, ಇದಿಲ್ಲ ಅಂದ್ರೆ ನೀನ್ ಏನು ಬೇರೆ ಲೆಕ್ಕ. ಇದಕ್ಕೂ ಮರ್ಯಾದೆ ಇದೆ ಬಾಳಂತವ್ರಿಗಾದ್ರೆ. ಏನಪ್ಪ? ನೀನು ಹಾಗೆ ಹತ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ನಿನ್ನಲ್ಲೇ ಗುರು ಸ್ವರೂಪ ಇದೆ, ನಿನ್ನಲ್ಲೇ ಶಿವ ಸ್ವರೂಪ ಇದೆ. ನೀನ್ ಏನ್ ಬೇಕಾದ್ರೂ ಆಗ್ಬೋದು ಮನ್ಸು ಮಾಡಿದ್ರೆ.
ಕಂಡ್ಕೊಳ್ಳೋದು ಹೇಗೆ?
ಅದಕ್ಕೆ ಗುರು ಬೇಕು ಅನ್ನೋದು.
ಎಲ್ಲಿ ಹುಡ್ಕೊಳೋದು?
ಬರ್ಬೇಕು, ಈಗ ಬಂದಿದೆಯಲ್ಲ ವಿಚಾರ ಮಗ. ಯಾಕೆಂದ್ರೆ ಗುರುತತ್ವ ಬಯಸಿದಂತೆ ಸಿಗುವಂಥದ್ದಲ್ಲ. ಹುಡುಕಿ ಅಲ್ದು ನಲ್ದು ಅಲ್ಲಿ ಇಲ್ಲಿ ಎಡವಿ ಅವನ ಹತ್ರ ಮೋಸ ಹೋಗಿ ಇವನು ಯಾರೋ ನಿನ್ ಚಂಬಿಕ್ಕಿ ಇವನು ಯಾರೋ ದೊಡ್ಡ ತಪ್ಪಲೆ ಕೊಟ್ಟು ಎಲ್ಲ ಮಾಡ್ಬೇಕು ನಿನಗೆ.
ಬೇರೆ ದಾರಿ
ಅದು ಗುರು ಪರೀಕ್ಷೆ. ನಿನ್ ಜ್ಞಾನ ಎಲ್ಲಿದೆ ಅಂತ ಪರೀಕ್ಷೆ ಅದು. ನೀ ತಾನೇ ಗುರುವೇ ಇಲ್ಲಿ ನಡ್ಬಿಟ್ರು, ಪಟ್ಟಂನಲ್ಲಿ ಬಿಟ್ರು, ಕೂಡೋಗ್ಬಿಟ್ಟೆ ಅವ್ರ ಹಿಂದೆ. ಇವೇ ಗುರುಗಳು ಬರೀ ಮಾತಾಡ್ತಾರೆ ಅಷ್ಟೇ, ಏನೊಂದು ತೆಗಿಲೇ ಇಲ್ಲ. ಅದು ಚಮತ್ಕಾರ ಡೋಂಗಿ ಅಂತ ಹೊಟ್ಟೆಪಾಡು ಮಾಡೋ ಜೀವನ ಅದು. ಈ ಮಾತು ಅವ್ನು ಮಾತಾಡಲ್ಲ. ಇನ್ನು ಬ್ರಹ್ಮ ಅಂತ ಯಾರು ಕರೆದಿದ್ದೀವಿ ಇವಾಗ? ಹ್ಮ್ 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 ತಗೋ ಕೊಡ್ಲಾ ಈಗ ತಗ. ಅದಲ್ಲ ಜೀವನ ಮಗ. ಜೀವನ ಸಕಾರಾತ್ಮಕಗಳನ್ನ, ಜೀವನದ ನಕಾರಾತ್ಮಕಗಳನ್ನ ಅರಿತು ಅವರ ತತ್ವಗಳನ್ನ, ಅವರ ಕೆಪಾಸಿಟಿಗಳೇನಿದೆ, ಅವರ ಯೋಗ್ಯತೆಗಳು, ಅವರ ಅರ್ಹತೆಗಳನ್ನ ಅವ್ರಿಗೆ ಮನದಟ್ಟು ಮಾಡಿಕೊಡೋದು, ಅವರ ವಂಶವೃದ್ಧಿಯನ್ನ ಏಳಿಗೆ ಮಾಡಿಸಂತನು ಗುರು. ನಾನು ನಿನ್ನ ಹತ್ರ ಕಿತ್ಕೊಂಡ್ ತಿನ್ನೋದು ಬದಲು ನಾನು ನಿನಗೆ ಚೆನ್ನಾಗಿ ಒಳ್ಳೆ ಕೂತ್ಕೊಂಡು ತಿಂದು ಕರ್ದಿರೋದು ಕೊಟ್ರೆ ನಾನು ಕೇಳೋದು ಬೇಡ, ನೆಕ್ಸ್ಟ್ ನೀನು ಹೊಡ್ಕೊಂಡ್ ಬರ್ತೀಯ. ನಿನಗೆ ಬಲ ಕೊಟ್ರೆ ನನ್ಗೆ ಬಲ ಏನಪ್ಪ? ನಿನ್ನನ್ನು ಬಲವಾಗಿ ಮಾಡ್ಕೊಂಡ್ರೆ ನನ್ಗೊಂದು ಬಲನ ಏನ್ ಹಳೆ ಏನೋ ಒಂದು ಮಠದಲ್ಲಿ ಏನೋ ಒಂದು ಕಾರ್ಯಕ್ರಮ ಆಯ್ತು, 100 ಜನಕ್ಕೆ ಅನ್ನ ಅಂತ, ಹೇ ಗುರುಗಳೇ ನಾನು ಅಂತ ನೀನ್ ಮುಂದೆ ಬರ್ತೀಯ, ನೀನು ಮುಂದೆ ಬರ್ತೀಯ, ನಿಮಗೆ ಜಗಳ ಬಿದ್ದೋಗುತ್ತೆ. ಕರೆಕ್ಟೇನಪ್ಪ? ನಿನಗೆ ತಿನ್ನಕ್ಕಿಟ್ಟಿಲ್ಲ, ನನಗೆಲ್ಲ ಬರ್ತೀಯ ಮಸ್ತು ತಗೊಂಡು. ಗುರುವಾದವನ್ನು ಕೊಟ್ಟು ಕೇಳಬೇಕು, ಅದು ವಿದ್ಯೆ ಆಗಿರ್ಲಿ ಇನ್ನೊಂದಾಗಿರ್ಲಿ ಅಲ್ವೇನಪ್ಪ? ಆಶೀರ್ವಾದ ಅನ್ನೋದು ಫ್ರೀಯಾಗಿ ಸಿಗುತ್ತೆ, ಆದ್ರೆ ಕೆಲವೊಂದು ಸಂಸ್ಕಾರದ ಮೇಲೆ ಗುರುದಕ್ಷಿಣೆ, ಇನ್ನೊಂದು ಅನ್ನೊಂದು ಸೇವೆ, ಸಾಧನೆ ಇದ್ರ ಮೇಲೆ ಹೋಗೋದು ಅಲ್ವೇನಯ್ಯ? ಹಾಗೆ ಗುರು ಬೇಕು ಯಾವತ್ತೂ. ನಾನು ಶಿವ ಗುರು ಇಬ್ರು ಬರ್ತಾ ಇದ್ರೆ ಯಾವತ್ತೂ ಅಷ್ಟೇ. ಫಸ್ಟ್ ನಾವು ಶಿವನ್ ನಮಸ್ಕಾರ ಮಾಡಬಾರ್ದು, ಗುರುವನ್ ನಮಸ್ಕಾರ ಮಾಡ್ಬೇಕು. ಯಾಕೆ? ಶಿವ ಬಂದು ಕುತ್ಕೊಂಡ್ಬಿಡ್ತಾನೆ, ನೀನ್ ಕಲ್ಲಾನ ಎತ್ತಾಕೋ ಮೇಲೆ ನೀರಾನ ಹುಯ್ಯಿ, ಸಗಣಿ ಹುಯ್ಯಿ, ಏನಾನ ಹುಯ್ಯಿ, ಅವ್ನು ಮಾತಾಡಲ್ಲ, ನಿರಾಕಾರ ಸ್ವರೂಪ. ಆದ್ರೆ ಜ್ಯೋತಿ ಸ್ವರೂಪದ ಗುರು ಇದೆಯಲ್ಲ, ಗುರು ಅನ್ನೋದೇನಂತ ಕತ್ತಲಿಂದ ಬೆಳಕಿಗೆ ನಡೆಸೋದು. ಏನಪ್ಪ?
ಗುರು ಗುರು ಅನ್ನೋದಕ್ಕೆ ಅರ್ಥ ಹಂಗಿದೆ. ಹಾಗೆ ಗುರುತತ್ವವನ್ನ ಮೊದಲು ಆರಾಧನೆ ಮಾಡಿದ್ರೆ ಅಂತ ಸಾವಿರ ಶಿವನನ್ನು ಅವ್ರು ಹೇಳ್ಕೊಡ್ತಾರೆ, ನೀನು ಹೆಂಗ್ ಆರಾಧನೆ ಮಾಡೋದು ಅಂತ. ಈ ಶಿವನ ಹೆಂಗ್ ಮಾಡ್ಬೇಕು, ಆ ಶಿವಸ್ವರೂಪ ವೀರಭದ್ರನ ಹೆಂಗ್ ಆರಾಧನೆ ಮಾಡ್ಬೇಕು, ಆ ಶಿವಸ್ವರೂಪ ಕಾಲಭೈರವನ ಹೆಂಗ್ ಆರಾಧನೆ ಮಾಡ್ಬೇಕು ಅಲ್ವೇ? ಗುರು ಇಲ್ಲ ಅಂದ್ರೆ ಯಾರು ಹೇಳ್ಕೊಡ್ತಾರೆ ನಿಮ್ಗೆ? ಓಕೆ, ನಿಮ್ಗೆಲ್ಲ ಒಂದು ಕ್ವಶನ್ ಕೇಳ್ತೀನಿ. ನಿಮ್ಗೆ ಜೀವನದಲ್ಲಿ ಗುರು ಯಾರು? ಹಾ, ನಿಂಗೆ ಗೊತ್ತಿಲ್ಲಪ್ಪ ಅಮ್ಮ ಅಂತರ. ನೀನೆಲ್ಲೋ ಫಾರಿನ್ ಹುಟ್ಟಿರ್ಬೇಕು ಬಾಬಾನೆ. ನೀನ್ ಇಲ್ಲಿ ಹುಟ್ಟಿದ್ರೆ ನನ್ನ ಹತ್ರ ಹಿಂಗೆಲ್ಲ ಸ್ಮೈಲ್ ಮಾಡ್ಕೊಂಡು ಕೂತಿರ್ಲಿಲ್ಲ ಪಾಪ. ನೀನು ಒಬ್ನೇ ನನ್ನ ಕೈ ಸಿಗ್ಬೇಕಾಗಿತ್ತು, ಈ ಸ್ಮೈಲ್ ಸಹಾಯ ಕೊಡ್ತಿದ್ದೆ ಪಾಪ. ಏನ್ ಹೇಳು, ನಿನ್ ಜೀವನದಲ್ಲಿ ನನ್ನ ಮುಂದೆ ನಗ್ಸ್ತಿರ್ಲಿಲ್ಲ ನಿನ್ಗೆ. ಗಂಡ್ಮಕ್ಳು ಜಾಸ್ತಿ ನಗ್ಬಾರ್ದು, ನಮ್ಮ ಮೋಸನ ಅಲ್ಲ ಅದು. ಆದ್ರೂ ಪಾಪ ನೀನು ಸದಾನಂದ ಗೌಡ್ರ ಮುಖ ಇದ್ದಂಗೆ ಸದಾ ಕಾಲ ಆರು ನಗ್ತಾ ಇದ್ರು ಅವ್ರ ಪಾಪ ಹೇಯ್ ಯಾವ ಅವನು ಅಂತ ಅವ್ರ ಮುಖನೇ ಸ್ಮೈಲ್, ಏನ್ ಮಾಡ್ಲಿಕ್ಕೆ ಬರುತ್ತೆ? ಗೌಡ್ರ ಮುಖನೇ ಹಾಗೆ. ಸದಾನಂದ ಗೌಡ್ರು ನಮ್ಮ ಸಂಸದರು ಇದಾರಲ್ಲಮ್ಮ, ಅವ್ರ ಮುಖ ಅವ್ರು ಯಾವಾಗ ಅಲ್ಲಿ ಅವ್ರ ಕೋಪ ಬಂದ್ರು ಅಷ್ಟೇ, ಏಯ್ ಯಾವನವನು ಅಂತ ಅವ್ರು ನಕ್ಕೊಂಡು ಬೈತಾ ಇದ್ರು, ಕೋಪದಲ್ಲಿ ಬೈತಾ ಇದ್ರು. ಹಂಗಂತ ನೀನ್ ಸದಾನಂದ ಗೌಡ ಅಲ್ಲ ಪಾಪ. ಆವ ಮಯ್ಯ ಮಾಡ್ತಾಳ ಅವಳು. ತಾವು ಎಲ್ಲಿಂದ? ಬೆಂಗಳೂರಿಂದನಾ?
ಬೆಂಗಳೂರು.
ತಾವು ವೃತ್ತಿ
ನಾನು ಮೆಕ್ಯಾನಿಕ್.
ಒಳ್ಳೇದಾಗಲಿ.
ನನ್ನ ವೈಫು ಟೀಚರು, ನನ್ನ ಮಗಳು ಇಂಜಿನಿಯರು.
ವೆಹಿಕಲ್ ಡಾಕ್ಟರ್ ನೀವು, ಒಳ್ಳೇದಾಗ್ಲಿ ಬನ್ನಿ.
ಹೌದು.
ಅವ್ರ ವೃತ್ತಿಗೆ ಅದೇ ಆದಂಥ ಒಂದು ವಿಶೇಷ ಸ್ಥಾನಮಾನ ಇರುತ್ತೆ, ಗೌರವಿಸ್ಬೇಕಷ್ಟೇ ಅದನ್ನ.
ಪೇಪರ್ ಎರಡು ಇಸ್ಕೊಳ್ಳಿ, ಎರಡು.
ಅಷ್ಟೇ. ಬೇಡವ್ರ ಕೈ ಬೀಡೋಲ್ಲ ಅದು ಮಾಲೆ.
ಸಾಯಿನಾಥ
ಇದು ಹಾರುಡ್ರು ಇವತ್ತು ಬಂದ ವಿಗ್ರಹ ಅಜ್ಜ.
ಇದಾರುಡ. ಓ.
ಒಬ್ಬ ಹೆಣ್ಮಗಳು ತಂದು ಕೊಟ್ಟೋಗ್ತಾಳೆ.
ಅಪ್ಪಾಜಿ, ನಮಗೆ ನಿಜವಾಗ್ಲೂ ಭಾಳ ಖುಷಿ ಆಯ್ತು. ನೀವು 12 ವರ್ಷ ಸರ್
ಆರೂಢ ಶಕ್ತಿ ಇಲ್ಲ ಅಂದ್ರೆ ನಾವು ಇವತ್ತಿಲ್ಲಿ ಬೆಳಗಕ್ಕಾಗ್ತಿರ್ಲಿಲ್ಲ.
ಅಪ್ಪಾಜಿ, ನಮಗೆ ನೀವು 12 ವರ್ಷಕ್ಕೆ ಸಿಗೋ ಪಟ್ಟಣ 6 ವರ್ಷಕ್ಕೆ ತಗೊಂಡಿರಲ್ಲ, ನಾನು ನಿಜವಾಗ್ಲೂ
ಶಿವ ಶಿವ. ಸಾಧನೆ ಸಾಧಕನ ಸ್ವತ್ತು, ಆಡಂಬರೀಕರಣ ಡೋಂಗಿ ಸ್ವತ್ತು ಅಂತ. ಏನಪ್ಪ ಸಾಧಿಸ್ ನೋಡು ಜೀವನದಲ್ಲಿ, ನೀನ್ ಎಲ್ಲಿ ಹೋಗ್ತೀಯ? ಏನು ಸಾಧಿಸ? ನಾನು ಹೆಂಡ್ರು ಮಾಡಿದೀನಿ, ಮಕ್ಳು ಮಾಡ್ಕೊಂಡು ಏನು ಸುಖ ಬರಲ್ಲ. ಅವಕ್ಕೇನೋ ಜವಾಬ್ದಾರಿ ಮಾಡಿದ್ಯಾ ಅದು ನೋಡು ಅಲ್ವಾ?
ಆಯ್ತು ಅಪ್ಪಾಜಿ.
ಏ, ಇನ್ನೊಂದ್ಸರಿ ನಮಸ್ಕಾರ ಮಾಡು.
ಆಯ್ತು ಬಾರಪ್ಪ ಇಲ್ಲಿ. ಇನ್ನೊಂದ ಇರ್ಲಿ, ಬೇಡ, ಸಾಕು
ಇನ್ನೊಂದ್ಸರಿ ನಾನು.
ಅಪ್ಪಾಜಿ, ಒಂದು ಇಲ್ಲಿಂದ ಹೋದ್ಮೇಲೆ ನಾನು ಇಡೀ ಊರಿಗೆ ಊಟಕ್ಕೆ ಹಾಕ್ಬೇಕಂತ ಮಾಡಿದ್ದೇನೆ ಅಪ್ಪಾಜಿ.
ಸಾಕು ಬಿಡುದ್ರಪ್ಪ. ಮಾಡಪ್ಪ.
ನಿಮ್ಮನ್ನು ಕೇಳಿ ಮಾಡೋಣ.
ಒಂದು ಶನಿದೇವ್ರ ಮುಂದೆ ಪೂಜೆ ಮಾಡ್ಬಿಟ್ಟು ಆಮೇಲೆ ಬಂದು ಹಾಕ್ಸ ನಾನು.
ಹೋಗಿ ಶನಿ ದೇವ್ರ ಮುಂದೆ ಪೂಜೆ ಮಾಡಿಸಿ.
ಪೂಜೆ ಮಾಡಿಸಿ, ಆ ಮಾಡಿಸಿದ ನೈವೇದ್ಯ ಯಾವತ್ತು ಅನ್ನದಾನ ಮಾಡಿಸೋ ದಿವಸ ಶನಿಮಾತ್ಮ ಪೂಜೆ ಕೊಟ್ಟು ಆ ನೈವೇದ್ಯ ಎಲ್ಲ ಫಸ್ಟ್ ತಗೊಂಡು ಕೊಡು. ಒಂದೊಂದು ತಗೊಂಡೋಗಿ ನೈವೇದ್ಯ ಮಾಡಿಸಿ, ಶನಿಮಹಾತ್ಮ ನೈವೇದ್ಯ ಕೊಟ್ಟು ಆಮೇಲೆ ನೀವು ಬೇರೆ ಹೂ ಜನ
ಅನ್ನ ಪ್ರಸಾದ ಮಾಡಿ ಆಮೇಲೆ ಒಂದು ಬಜ್ಜಿ ಕೊಟ್ಟರೆ ಅವ್ರಿಗೆ ಅವ್ರು ಕೊಳ್ಳೋದಾಗ್ತದೆ ಅಥವಾ ಏನು?
ಕೊಳ್ಳೋದು ಹಾಕ್ಲಿ.
ನಾನ್ ವೆಜ್ ಗಿನ್ ವೆಜ್ ತಿನ್ನೋದ್ರ ಇರ್ತದೆ ಬಜ್ಜಿ, ಅದಕ್ಕೆ ಕೇಳ್ಬೇಕಲ್ಲ.
ನಾನ್ ವೆಜ್ ತಿಂದ್ರೆ ನೀನು ಆತ್ಮಲ್ಲಿ ಹಾಕೋತೀನಿ ಅಂದಾದ್ರೆ, ಮೇಲ್ಗಡೆ ನೀನು ಶುದ್ಧಿ ಮಾಡೋದಾದ್ರೆ ಡಾಕ್ಟರ್ ಹತ್ರ ಒಂದ್ಸಲ ಸ್ಕ್ಯಾನಿಂಗ್ ಮಾಡ್ಸ. 3 ತಿಂಗಳು ಕಕ್ಕ ಒಳಗೆ ಇರ್ತೈತೆ ನೋಡ.
ಕೇಳ ಅಲ್ಲ ಬಜ್ಜಿ, ಕೇಳಿದೆ ಬಜ್ಜಿ, ನಿಮ್ಗೆ ಕೇಳಿ ಮಾಡಿ
3 ತಿಂಗಳು ಕಕ್ಕ ಇನ್ನು ಆಚೆ ಬಂದಿರಲ್ಲ. ನಾ ಬೇರೆ ಶುದ್ಧಿ ಬಗ್ಗೆ ಮಾತಾಡ್ತೀವಿ, ಅದು ತಿನ್ಬೋದ ಉಣ್ಬೋದ, ಮತ್ತೆ ಒಳಗೆ ಇರುತ್ತೆ, ಅದು ಹಾಕೊಂಡಿರ್ತೀವಿ ಬೇರೆದೆಲ್ಲ.
ಕೊಡ್ಬೋದಾ ಬಜ್ಜಿ? ಅಲ್ಲ ಬಜ್ಜಿ, ಅದಕ್ಕೆ ಕೇಳಿ ನಿಮ್ಮ ಮುಂದೆ ಮಾಡಿದೆ ಬಜ್ಜಿ.
ಆ ರಾಜಕೀಯಗಳನ್ನು ಬಹಿರಂಗವಾಗಿ ಮಾತಾಡಬಾರ್ದು.
ಅಲ್ಲ ಬಜ್ಜಿ, ಅದೇ ಅದಕ್ಕೆ ಕೇಳಿದೆ ಬಜ್ಜಿ ನಾನು.
ರಾಜಕೀಯ ಪಟ್ಟಗಳು ಗುಪ್ತವಾಗಿರ್ತವೆ.
ಹಾಂ.
ರಾಜಕೀಯ ಯೋಗಗಳನ್ನ ಕೂತಲ್ಲಿ ಸಭೆಯಲ್ಲಿ ಮಾತಾಡಬಾರ್ದು.
ಆಯ್ತು ಬಜ್ಜಿ, ನಾನು ಹಂಗಾರ ಅವ್ನ ಕರ್ಕೊಂಬರ್ಲ ಬಜ್ಜಿ ನಾನು?
10 ಕಣ್ಣು ಕಾಣ್ತಾ ಇರ್ತವೆ. ಈಗ ನಿನಗೆ MLA ಆಗ್ಬೇಕು ಅಂತ ಆಸೆ ಇರುತ್ತೆ.
ಅಲ್ಲ, ದಾನ ಮಾಡ್ತಾರ ಬಜ್ಜಿ. ಆಯ್ತು ಬಜ್ಜಿ.
ಕೇಳಪ್ಪ ಇಲ್ಲಿ, ನೀ ಕೇಳಿದ ತಕ್ಷಣ ನೀನು ತಗ ನಿಮ್ಮೂರ ಇನ್ನೊಬ್ಬ ಬರ್ತಾನೆ, ನೀ ಗುಡ್ಡಪ್ಪ ಇನ್ನೊಂದು ಅಂತ ಅಂದಲ್ಲ, ಆಪೋಸಿಟ್ ಅವ್ನು ಬರ್ತಾನೆ. ಈಗ ನಿನ್ಗೂ ವಾಗ್ದಾನ ಕೊಡ್ಬೇಕು, ಅವನಿಗೂ ವಾಗ್ದಾನ ಕೊಡ್ಬೇಕು.
ಹಾಂ ಬಜ್ಜಿ, ಹಾಂ ಬಜ್ಜಿ.
ಅರ್ಥ ಆಗ್ತದೆ. ಅವ್ರ ದಾನದ ಬಂದ್ಮೇಲೆ ನೀವು ಕೇಳಿದ್ರೆ ಇಂಥ ಸ್ಥಾನದಲ್ಲಿ ಅಂದ್ರೆ ಆಗುತ್ತೆ ಅದು. ಆದ್ರೆ ಅದಕ್ಕೆ ಅದೊಂದು ನಿಯಮ ಇರುತ್ತೆ.
ಹೌದು.
ನಂಬರ್ ಇರುತ್ತೆ ಮಾತಾಡೋಣ.
ಆಯ್ತು ಬಜ್ಜಿ.
ಒಳ್ಳೇದಾಗ್ಲಿ, ಬನ್ನಿ.
ಆಯ್ತು ಬಜ್ಜಿ.
ಗುರುಗಳೇ, ನಿಂಬೆಹಣ್ಣು ಹಾರ ಎಷ್ಟು ಹೌದಾ?
18 ಇಲ್ಲ 54. ಹಾ, ಒಳ್ಳೇದಾಗ್ಲಿ.